ಮುಂದೆ ಇಲ್ಲಿ ಡಿ ಪಿ ಆರ್ ಮಾಡಿ ಒಂದ್ ದೊಡ್ಡದಾಗಿ ಸರ್ಕಲ್ ಮಾಡ್ಬೇಕು ಎಲ್ಲಾ ರೋಡ್ ಆ ಕಡೆ ತ್ರೀ ವೇಸ್ ಈ ಕಡೆ ತ್ರೀ ವೇಸ್ ಮಾಡಬೇಕು ರೋಡ್ ಎಲ್ಲ ಅಗಲ ಮಾಡ್ಬೇಕು ಅಂತ ಹೇಳ್ಬಿಟ್ಟು ನಾವು ಪ್ಲಾನ್ ಮಾಡಿದೀವಿ ಇವತ್ತು ಫೈನಲ್ ಎಸ್ಟಿಮೇಟ್ ಡಿ ಪಿ ಆರ್ ನೋಡಕ್ ಬಂದಿದ್ದಾರೆ ಇದು ವಿತ್ ಇನ್ ವೀಕ್ ಅಲ್ಲಿ ನಾವು ಮುಗಿಸಿ ಡಿ ಪಿ ಆರ್ ರೆಡಿ ಮಾಡಿ ಫೈನಲ್ ಡಿ ಪಿ ಆರ್ ರೆಡಿ ಮಾಡ್ತೀವಿ ಆಮೇಲೆ ಕೆಲಸ ಸ್ಟಾರ್ಟ್ ಮಾಡ್ತೀವಿ ಈ ಸರ್ಕಲ್ ಅನ್ನು ದೊಡ್ಡಾಗಿ ಒಂದು ಬ್ಯೂಟಿಫುಲ್ ಆಗಿ ಬೆಂಗಳೂರಿನಲ್ಲಿ ಕಾರ್ಪೊರೇಷನ್ ಇದೆ ಅಲ್ವಾ ಸರ್ಕಲ್ ಆ ತರ ಮಾಡ್ಬೇಕು ಅಂತ ನಾವೆಲ್ಲ ಎಲ್ಲಾ ವ್ಯವಸ್ಥೆ ಮಾಡಿದೀವಿ ಇದರ ಹಿಂದೆ ನಮ್ಮ ಲೀಡರ್ಸ್ ನಸೀರ್ ಅಹಮದ್ ಸಾಹೇಬ್ರು ರಾಷ್ಟ್ರೀಯ ಕಾರ್ಯದರ್ಶಿ ಮತ್ತು ನಮ್ಮ ಎಮ್ ಎಲ್ ಎ ಅವರು ಕೊತ್ತೂರು ಮಂಜುನಾಥ್ ಅವರು ನಮ್ಮ ಎಮ್ ಎಲ್ ಸಿ ಅವರು ನಮ್ಮ ಡಿಸ್ಟ್ರಿಕ್ಟ್ ಮಿನಿಸ್ಟರ್ ಅವರೆಲ್ಲ ನಮ್ಗೆ ಇದ್ರ ಹಿಂದೆ ಏನ್ ಬೇಕು ಮಾಡಿ ಅಂತ ಹೇಳಿದ್ದಾರೆ ಸಪೋರ್ಟ್ ಮಾಡ್ತೀವಿ ಅಂತ ಫಂಡ್ ಕೂಡ ಸಿಎಂ ನಿಂದ ಕೊಡ್ತೀವಿ ಅಂತ ಹೇಳಿದ್ದಾರೆ ಅದು ಅದ ಕೂಡ ನಾವು ಅಲ್ಲಿ ಕೂಡ ಫಂಡ್ ತಗೊಳ್ಬೇಕು ಅಂತ ಯೋಚನೆ ಮಾಡಿದ್ವಿ ಮತ್ತೆ ಕೂಡ ಎಷ್ಟಾಗ್ತದೆ ಸಾಧ್ಯ ಆಗ್ತದೆ ಅಷ್ಟು ಅಮೌಂಟ್ ಕೂಡ ನಾವು ಕೊಡ್ತೀವಿ ಅನ್ನ ಹೇಳ್ಬಿಟ್ಟು ಆಶ್ವಾಸನ ಕೂಡ ಮೀಟಿಂಗ್ ನಲ್ಲಿ ಇದೆಲ್ಲ ಡಿಸ್ಕಸ್ ಆಗಿದೆ ರೆಸೊಲ್ಯೂಷನ್ ಕೂಡ ಆಗಿದೆ ಇದರ ಮುಂದೆ ನಾವೆಲ್ಲ ಲೀಡರ್ಸ್ ಹೋಗಿ ನಮ್ಮ ದೊಡ್ಡ ಲೀಡರ್ಸ್ ಹತ್ರ ಹೋಗಿ ಇದು ಏನಿದೆ ನಾಲ್ಕೈದು ಸರ್ಕಲ್ ಕೋಲಾರದಲ್ಲಿ ಮಾಡ್ಬೇಕು ಅಂತ ಹೇಳ್ಬಿಟ್ಟು ಯೋಚನೆ ಮಾಡಿದೀವಿ ಇದಕ್ಕೆ ಒಳ್ಳೆ ಬ್ಯೂಟಿಫಿಕೇಶನ್ ಮಾಡ್ಬೇಕು ಕೋಲಾರಿಗೆ ಒಂದು ಕೋಲಾರ ಇದು ಒಂದು ಹಳ್ಳಿ ಟೈಪ್ ಆಗ್ಬಿಟ್ಟಿದೆ ಹಳ್ಳಿನೂ ಇಲ್ಲ ಟೌನು ಇಲ್ಲ ಆ ತರ ಆಗ್ಬಿಟ್ಟಿದೆ ಅದಕ್ಕೋಸ್ಕರ ನಮ್ಮ ನಸೀರಾಮ ಸಾಹೇಬ್ರ ಎಂ ಎಲ್ ಎ ಅವರು ಆ ಅನಿಲ್ ಸಾಹೇಬ್ರು ಇವರೆಲ್ಲ ನಮ್ಗೆ ನೀವು ಏನ್ ಬೇಕು ಟೌನ್ ಮಾಡ್ಬೇಕು ಡೆವಲಪ್ ಮಾಡಿ ಅಂತ ನಮ್ಗೆ ಹೇಳಿದಾರ ನಾವು ಇದ್ರ ಹಿಂದೆ ನಾವೆಲ್ಲ ಲೋಕಲ್ ಲಿಟಿಸ್ಟ್ ಎಲ್ಲಾ ಆ ಮಾಡೋಣ ಅಂತ ಯೋಚನೆ ಮಾಡಿದ್ವಿ ಮಾಡಿ ಎಲ್ಲ ಕೋಲಾರಿಗೆ ಒಂದು ಒಳ್ಳೆ ಬ್ಯೂಟಿಫಿಕೇಶನ್ ಅನ್ ತರಬೇಕಂತ ಯೋಚನೆ ಮಾಡಿದೀವಿ ಒಂದೂವರೆ ಕೋಟಿ ಇದು ಆಗಿದೆ ಮತ್ತೆ ಇನ್ನೂ ಜಾಸ್ತಿ ಆದ್ರೂ ಕೂಡ ಅವ್ರ ಕೊಡ್ತೀವಿ ಅಂತ ನಮ್ಗೆ ಹೇಳಿದ್ದಾರೆ ನಾವು ಕೂಡ ನಿಂದೂಲ್ ಸರ್ಕಲ್ ಮತ್ತು ಬೈಪಾಸ್ ಸರ್ಕಲ್ ಮಾಡ್ಬೇಕು ಅಂತ ಮುಂದೆ ಡಿ ಪಿ ಆರ್ ಮಾಡ್ಬೇಕಂತ ಯೋಚನೆ ಮಾಡಿದ್ವಿ ಇವಾಗ ಅವ್ರ ಇಂಜಿನಿಯರ್ಸ್ ಬಂದಿದ್ದಾರೆ ಫೈನಲ್ ಡಿ ಪಿ ಆರ್ ಮಾಡೋದಕ್ಕೆ ಒಂದು ಸ್ಟ್ರಕ್ಚರ್ ತಗೊಂಡ್ತಾ ಇದ್ದಾರೆ ಅದಕ್ಕೂ ನಾವು ಈ ಬಗ್ಗೆ ಈ ಬಗ್ಗೆ ಟವರ್ ನಲ್ಲಿ ಕೂಡ ಇದು ಒಂದು ಒಳ್ಳೆ ಸರ್ಕಲ್ ಮಾಡ್ಬೇಕು ಯಾಕಂದ್ರೆ ಈ ನಾಲ್ಕ್ ಕಡೆನು ಚಿಕ್ಕ ಚಿಕ್ಕದಾಗಿ ಸರ್ಕಲ್ ಇದೆ ಇದಕ್ಕ ಇದಕ್ಕೆ ಒಂದು ದೊಡ್ಡ ಸರ್ಕಲ್ ಮಾಡಿ ಒಂದು ಒಳ್ಳೆ ಲುಕ್ ಆಗ್ಬೇಕು ಟ್ರಾಫಿಕ್ ಗೆ ಏನ್ ತೊಂದರೆ ಆಗ್ತಾ ಇದೆ ತೊಂದರೆ ಆಗ್ಬಾರ್ದು ಅಂತ ಹೇಳ್ಬಿಟ್ಟು ಒಂದು ಒಳ್ಳೆ ಸರ್ಕಲ್ ಮಾಡ್ಬೇಕು ಅನ್ಬಿಟ್ಟು ನಾವು ಇವತ್ತು ಒಂದು ಡಿಸಿಷನ್ ತಗೊಂಡು ನಮ್ಮ ನಸೀರ್ ಸಾಹೇಬ್ರು ಕಾರ್ಯ ಕಾರ್ಯದರ್ಶಿ ಅವರು ಮತ್ತು ನಮ್ಮ ಎಮ್ ಎಲ್ ಅನಿಲ್ ಸಾಹೇ ಅವ್ರಿಗೆ ಹೇಳಿ ಒಂದು ಒಳ್ಳೆ ಸ್ಟೆಕ್ಚರ್ ಮಾಡ್ಬೇಕು ಅಂತ ಒಂದು ಇಲ್ಲಿ ನಾವು ಪ್ಲಾನ್ ಮಾಡ್ತಾ ಇದ್ದೀವಿ ಅದಕ್ಕೋಸ್ಕರ ಇವತ್ತು ಇಲ್ಲಿ ಬಂದು ಇದೆಲ್ಲ ನೋಡ್ತಾ ಇದೀವಿ ಇಲ್ಲ ಡಿ ಪಿ ಆರ್ ಇದು ಹೊಸದಾಗಿ ಮಾಡ್ಬೇಕು ಡಿ ಪಿ ಆರ್ ಸಿನ್ಮಾ ಸ್ಪೂರ್ಟ್ ಸರ್ಕಲ್ದು ಮತ್ತೆ ಇದ್ರದ್ದು ಮಾಡ್ತಾ ಮಾಡಿದೀವಿ ಯಾವ್ದು ಬೈಪಾಸ್ ಸರ್ಕಲ್ದು ಇದು ಕೂಡ ಅದ್ರ ಜೊತೆಯಲ್ಲಿ ಮಾಡ್ಬೇಕು ಅಂತ ಹೇಳ್ಬಿಟ್ಟು ಇವತ್ತು ತೀರ್ಮಾನ ತಗೊಂಡು ಮಾಡ್ತಾ ಇದ್ದೀವಿ